ನೀವು ಗೊತ್ತಾ, ಭಾರತದಲ್ಲಿ ಒಂದು ಕಾಲದಲ್ಲಿ ಧಾರ್ಮಿಕ ಗ್ರಂಥಗಳನ್ನು ಓದುವ ಅಥವಾ ಕೇಳುವ ಹಕ್ಕು ಎಲ್ಲರಿಗಿಲ್ಲ. ಕೆಲವರು ಮಾತ್ರ ತಮ್ಮ ಜನ್ಮದ ಆಧಾರದ ಮೇಲೆ ಮಾತ್ರ ಆ ಜ್ಞಾನವನ್ನು ಪಡೆದುಕೊಳ್ಳಬಹುದಾದವರೆಂದು ನಂಬಲಾಗುತ್ತಿತ್ತು. ಅಂತಹ ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಹಕ್ಕುಗಳಿರುವ ಭವಿಷ್ಯದ ಕನಸು ಕಂಡ ಮಹಾನ್ ಸಂತರು, ಯೋಧರು ಮತ್ತು ಕವಿಗಳು ಅವತಾರ ತೆಗೆದುಕೊಂಡರು. ಗುರು ಗೋಬಿಂದ್ ಸಿಂಗ್ ಜಿ ಸಿಖ್ ಧರ್ಮದ 10ನೇ ಗುರು, ಧಾರ್ಮಿಕತೆಯನ್ನು ನವೀಕರಿಸಿದವರು, ಮಾನವ ಸಮಾನತೆ ಮತ್ತು ಜ್ಞಾನವನ್ನು ಎಲ್ಲರಿಗೂ ಮುಕ್ತವಾಗಿ ನೀಡಲು ಶ್ರೇಷ್ಠ ದೃಷ್ಟಿಕೋನವನ್ನು ಹೊಂದಿದವರು. ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ, ಅವರು ರಾಮಾಯಣ ಮತ್ತು ಮಹಾಭಾರತದ ಆಧಾರದ ಮೇಲೆ ಏಕೆ ಕವನಗಳನ್ನು ರಚಿಸಿದರು, ಅವರು ಯಾವ ರೀತಿಯ ಸಮಾಜಕ್ಕೆ ಪ್ರತಿಕ್ರಿಯೆ ನೀಡಿದರು, ಅವರು ಎಲ್ಲ ಧರ್ಮಗಳ ದೇವತೆಗಳಿಗೆ ಗೌರವವನ್ನಿರಿಸಿದರು, ಏಕೆ ನಿರಾಕಾರ ಪರಮಾತ್ಮನನ್ನು ಪೂಜಿಸಿದರು, ಅವರು ತಮ್ಮ ಬರವಣಿಗೆಯ ಮೂಲಕ ಹೇಗೆ ಲಕ್ಷಾಂತರ ಜನರನ್ನು ಪ್ರಜ್ಞೆಯ ದಾರಿಯಲ್ಲಿ ಮುನ್ನಡೆಸಿದರು. ಒಂದು ಕಾಲದಲ್ಲಿ ಭಾರತವು 4 ವರ್ಣಗಳಾಗಿ ವಿಭಜಿತವಾಗಿತ್ತು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಈ ವರ್ಣ ವ್ಯವಸ್ಥೆಯಲ್ಲಿ ಕೆಲವರು ಮಾತ್ರ ಧಾರ್ಮಿಕ ಶಿಕ್ಷಣವನ್ನು ಪಡೆಯಬಹುದಾದವರು ಎಂದು ನಂಬಲಾಗುತ್ತಿತ್ತು. ಹೆಂಡತಿಗಳು ಮತ್ತು ಶ್ರಮಿಕ ವರ್ಣದವರು ಧಾರ್ಮಿಕ ಜ್ಞಾನದಿಂದ ದೂರವಾಗಿರಬೇಕೆಂಬ ನಂಬಿಕೆ ಇದ್ದಿತು. ಇದು ಕಾಲಕ್ರಮೇಣ ಕಠಿಣವಾದ ಸಾಮಾಜಿಕ ಸಂಕೋಲೆಗಳಾಗಿ ಬಿಟ್ಟಿತ್ತು. ಆದರೆ ಇತಿಹಾಸದಲ್ಲಿ ಈ ಸ್ಥಿತಿಗೆ ವಿರಾಮ ನೀಡುವ ವ್ಯಕ್ತಿ ಬಂದರು, ಗುರು ಗೋಬಿಂದ್ ಸಿಂಗ್ ಜಿ. ಗುರುಜಿ ಅವರು ಜನಿಸಿದ ಸಮಯದಲ್ಲಿ ಸಮಾಜವು ಬದಲಾವಣೆಗಳ ಹಾದಿಯಲ್ಲಿತ್ತು. ಅವರು ಗಮನಿಸಿದದ್ದು, ಕೆಲವೊಂದು ವರ್ಗದವರಿಗಷ್ಟೇ ದೇವರ ಬಗ್ಗೆ ತಿಳಿಯುವ ಅವಕಾಶವಿತ್ತು. ಅವರು ಎಂದರು, ಪರಮಾತ್ಮನು ಎಲ್ಲರಿಗೂ ಸೇರಿದವನು, ಅವನನ್ನು ಅರಿಯಲು ಎಲ್ಲರಿಗೂ ಸಮಾನ ಹಕ್ಕು ಇದೆ. ಅವರ ಯಾತ್ರೆಯ ಮಹತ್ವಪೂರ್ಣ ಭಾಗವೆಂದರೆ ಖಾಲ್ಸಾ ಪಂಥವನ್ನು ಸ್ಥಾಪಿಸಿದುದು. ಜಾತಿ, ವರ್ಣ, ಲಿಂಗ ಎಂಬ ಭೇದಗಳಿಲ್ಲದ ಧಾರ್ಮಿಕ ಜೀವನದ ಮಾದರಿ. ಹೆಚ್ಚು ಜನರಿಗೆ ಗೊಂದಲವಿರುವ ವಿಷಯವೆಂದರೆ, ಗುರು ಗೋಬಿಂದ್ ಸಿಂಗ್ ಜಿ ಅವರು ರಾಮ ಅವತಾರ, ಕೃಷ್ಣ ಅವತಾರ ಮತ್ತು ಚೌಬೀಸ್ ಅವತಾರ ರಚನೆಗಳನ್ನು ಏಕೆ ಬರೆಯಬೇಕಾಯಿತು? ಅವರು ಹಿಂದೂ ಧರ್ಮವನ್ನು ಅನುಸರಿಸುತ್ತಿದ್ದರೆ? ಇಲ್ಲ. ಅವರು ಈ ಕಾವ್ಯಗಳನ್ನು ಬ್ರಜ್ಭಾಷೆ, ಸ್ಥಳೀಯ ಭಾಷೆಗಳಲ್ಲಿ ಬರೆಯಲು ಆಯ್ಕೆ ಮಾಡಿದರು. ಪಾರದರ್ಶಕವಾಗಿಯೂ ಎಲ್ಲ ಜನರು ಓದಿ ಅರ್ಥಮಾಡಿಕೊಳ್ಳಬಹುದಾಗಿಯೂ. ಅವರು ರಾಮನ ಧರ್ಮನಿಷ್ಠೆ, ಕೃಷ್ಣನ ತತ್ವಜ್ಞಾನ, ವಿಷ್ಣುವಿನ ಸಂರಕ್ಷಣಾ ಶಕ್ತಿಗೆ ಗೌರವ ತೋರಿಸಿದರು. ಆದರೆ ಅವರು ಸ್ಪಷ್ಟವಾಗಿ ಹೇರಿದರು, ನಾನು ಪೂಜಿಸುವವನು ನಿರಾಕಾರ ಪರಮಾತ್ಮನು, ರೂಪ, ಹೆಸರು, ಜಾತಿ, ಧರ್ಮದ ಪಾರಾಗಿರುವವನು. ಗುರು ಗೋಬಿಂದ್ ಸಿಂಗ್ ಜಿ ಅವರ ದಶಂ ಗ್ರಂಥವು ಯಾವ ಧರ್ಮವನ್ನೂ ವಿರೋಧಿಸುವ ಉದ್ದೇಶದಿಂದ ಬರೆಯಲಾಗಿಲ್ಲ. ಅದರಲ್ಲಿರುವ ಸಂದೇಶ, ಪ್ರತಿಯೊಬ್ಬ ಧರ್ಮದಲ್ಲೂ ಪರಮಾತ್ಮನ ಪರಿಚಯವಿದೆ, ಆದರೆ ಅವನು ಯಾವುದಕ್ಕೂ ಸೀಮಿತನಲ್ಲ. ಅವರು ಮುಸ್ಲಿಂ ಸಂತರಾದ ಬಾಬಾ ಫರೀದ್ ಅವರ ಬಾಣಿಯನ್ನು ಗುರು ಗ್ರಂಥ ಸಾಹಿಬ್ನಲ್ಲಿ ಸೇರಿಸಿದವರು. ಈ ಮೂಲಕ ಎಲ್ಲ ಧರ್ಮಗಳ ಆಚರಣೆಗೂ ಗೌರವ ತೋರಿದರು. ಗುರು ನಾನಕ್ ದೇವ್ ಜಿ ಹಾಗೂ ಗುರು ಗೋಬಿಂದ್ ಸಿಂಗ್ ಜಿ ಅವರು ಉಪದೇಶಿಸಿದುದು, ಪರಮಾತ್ಮನು ನಿಮ್ಮೊಳಗಿನವನಾಗಿದ್ದಾನೆ, ಆತನನ್ನು ಹೊರಗಡೆ ಹುಡುಕಬೇಡಿ, ಸೇವೆ ಮೂಲಕ ಅನುಭವಿಸಿ. ಆದ್ದರಿಂದ ಗುರುವಿನ ಗುರುವಾದ ಗುರು ಗ್ರಂಥ ಸಾಹಿಬ್ನಲ್ಲಿ ಯಾವುದೇ ಮೂರ್ತಿಗಳು ಇಲ್ಲ. ಆರಾಧನೆ ಎಂದರೆ ಮಾನವತೆಗೆ ಸೇವೆ ಮಾಡುವುದು. 1699ರಲ್ಲಿ ಅವರು ಖಾಲ್ಸಾ ಎಂಬ ಹೊಸ ಜೀವನಶೈಲಿಯನ್ನು ನಿರ್ಮಿಸಿದರು. ಅಲ್ಲಿ ಯಾರೂ ಅಸ್ಪೃಶ್ಯರಾಗಿರಲಿಲ್ಲ. ಮಹಿಳೆಯರು ಪುರುಷರೊಂದಿಗೆ ಸಮಾನವಾಗಿ ಗೌರವಿತರಾಗಿದರು. ಎಲ್ಲರಿಗೂ ಸಿಂಗ್ ಅಥವಾ ಕೌರ್ ಎಂಬ ಗೌರವಾನ್ವಿತ ಹೆಸರು ನೀಡಲಾಯಿತು. ಎಲ್ಲರಿಗೂ ಕಲಿಯುವ ಮತ್ತು ದೇವರೊಂದಿಗೆ ನೇರ ಸಂಪರ್ಕ ಸಾಧಿಸುವ ಹಕ್ಕು ನೀಡಲಾಯಿತು.
ಇದು ದ್ವೇಷವಿಲ್ಲದ ಕ್ರಾಂತಿ, ಮಾನವ ಪ್ರಜ್ಞೆಗೆ ಬೆಳಕು ನೀಡುವ ಒಂದು ಶಕ್ತಿ. ನೀವು ಯಾವುದೇ ಪೈತಿಕದಿಂದ ಬಂದವರಾಗಿರಬಹುದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ ಅಥವಾ ಇತರೆ. ಈ ವಿಡಿಯೋ ಯಾರ ಧರ್ಮವನ್ನು ಅಪಮಾನಿಸುವ ಉದ್ದೇಶದಿಂದ ಮಾಡಲಾಗಿಲ್ಲ. ಇದು ಒಂದು ಪವಿತ್ರ ಸಂದೇಶ. ಭೇದಗಳ ಪಕ್ಕದಲ್ಲಿ ನಿಲ್ಲದೆ ಮಾನವೀಯತೆಗೆ ಬೆಂಬಲವಾಗಿ ನಿಲ್ಲೋಣ. ಧರ್ಮದಿಂದ ವಿಭಜನೆಯಲ್ಲ, ಧರ್ಮದಿಂದ ಏಕತೆ ಸಾಧಿಸೋಣ. ಗುರು ಜಿ ಹೇರಿದವರು, ರಾಮ, ಕೃಷ್ಣ ಅಥವಾ ಇತರರು ಪರಮಾತ್ಮನ ಮಹಾನ್ ಪ್ರೇರಣಾದಾಯಕ ರೂಪಗಳು. ಆದರೆ ನಾನು ನೇರವಾಗಿ ನಿರಾಕಾರ ದೇವರನ್ನು ಅನುಸರಿಸುತ್ತೇನೆ. ಗುರು ಗೋಬಿಂದ್ ಸಿಂಗ್ ಜಿ ಅವರು ಶಸ್ತ್ರದಿಂದ ಮಾತ್ರ ಹೋರಾಡಲಿಲ್ಲ. ಅವರು ಜ್ಞಾನದಿಂದ, ಕವಿತೆಯಿಂದ, ವಿಚಾರಗಳಿಂದ ಸಹ ಹೋರಾಡಿದರು. ಅವರ ಬರವಣಿಗೆ ಜಾತಿಯ ಬಂಧನವನ್ನು ಮುರಿದಿತು, ಧರ್ಮವನ್ನು ವಿಸ್ತಾರಗೊಳಿಸಿದಿತು, ಆಧ್ಯಾತ್ಮಿಕ ಸಮಾನತೆಗೆ ದಾರಿ ತೋರಿಸಿದಿತು. ಇಂದು ನಾವು ಅವರಿಂದ ಕಲಿಯಬೇಕಾದುದೇನೆಂದರೆ, ಜಾತಿ ಕೇಳಬೇಡಿ, ಸಂತರಲ್ಲಿ ಕೇಳಿ ಅವರ ಜ್ಞಾನ. ತೀಕ್ಷ್ಣವಾದ ಮಾರ್ಗ ತೋರಿಸುವವರು ಎಲ್ಲರಿಗೂ ಸಮಾನ. ನಾನು ಸತ್ಯಕ್ಕೆ ಮಾತ್ರ ವಂದನೆ ಸಲ್ಲಿಸಲಿ, ಮಾನವತೆಗೆ ಸೇವೆ ಸಲ್ಲಿಸಲಿ, ಅನ್ಯಾಯವನ್ನು ಪ್ರಶ್ನಿಸಲಿ, ಎಲ್ಲರಿಗೂ ಗೌರವ ನೀಡಲಿ, ಆದರೆ ಯಾರನ್ನೂ ಪೂಜಿಸದೆ. ಅವರು ಹೇಳಿದರು, ಕೃಷ್ಣಜಿ ಅವರ ಸಂದೇಶವನ್ನು ಗೌರವಿಸು, ಅರ್ಥಮಾಡಿಕೋ, ಅನುಸರಿಸು. ರಾಮನನ್ನು ಗೌರವಿಸು, ಅವರ ನೈತಿಕತೆಗಳನ್ನು ಹೃದಯಂಗಮಿಸು. ಈ ದೇವರುಗಳಾದ್ಯಂತ ಎಲ್ಲರ ಹಿಂದೆಯೂ ಒಬ್ಬನೇ ಇರುವ ಪ್ರಕಾಶವನ್ನು ಗುರುತಿಸು. ಎಲ್ಲಾ ಧರ್ಮಗಳಿಂದ ಬಂದ ದೂತರ ಸಂದೇಶದಿಂದ ಪ್ರೇರಣೆಯಾಗು. ಧರ್ಮವೇ ಇರಲಿ, ಸಂದೇಶ ಪರಮಾತ್ಮನಿಂದ ಬರುತ್ತದೆ. ಕತೆಗಳನ್ನು ಆಚರಿಸು, ಆದರೆ ಆ ಕತೆಗಳಿಗೆ ಜೀವ ನೀಡುವ ಆ ಒಬ್ಬನೇ ಪ್ರಕಾಶವನ್ನು ಅರಿತುಕೋ. ಗುರು ಗೋಬಿಂದ್ ಸಿಂಗ್ ಜಿ ಅವರು ಕೇವಲ ಧಾರ್ಮಿಕ ಗ್ರಂಥಗಳನ್ನು ಬರೆಯಲಿಲ್ಲ. ಅವರು ಆತ್ಮದ ಕ್ರಾಂತಿಯೇ ಮಾಡಿದರು. ಅವರು ಮೌನಗೊಂಡವರಿಗೆ ಜ್ಞಾನ ನೀಡಿದರು, ಶಕ್ತಿಹೀನರಿಗೆ ಶಕ್ತಿ ನೀಡಿದರು, ತಿರಸ್ಕೃತರಿಗೆ ಗುರುತನ್ನು ನೀಡಿದರು. ಆದರೆ ಈ ಎಲ್ಲ ಮಹತ್ವದ ಕಾರ್ಯಗಳ ನಡುವೆಯೂ ಅವರು ಎಂದೂ ಅಹಂಕಾರಕ್ಕಿಳಲಿಲ್ಲ. ಅವರು ಕೇವಲ ಆಲಪುರುಖನಿಗೆ, ಕಾಲಕ್ಕೆ ಮೀರಿದ ಆ ಪರಮಾತ್ಮನಿಗೆ ಮಾತ್ರ ವಂದನೆ ಸಲ್ಲಿಸಿದರು. ಇಂದು ಸಿಖ್ಖರು ಈ ಮಾರ್ಗದಲ್ಲಿ ನಡೆಯುವಾಗ ಅವರು ಯಾರನ್ನೂ ತಿರಸ್ಕರಿಸುವುದಿಲ್ಲ. ಅವರು ಪ್ರೀತಿಯಿಂದ, ಧೈರ್ಯದಿಂದ ಮತ್ತು ಸತ್ಯದಿಂದ ಮುಂದೆ ನಡೆಯುತ್ತಾರೆ. ಇದು ಸಿಖ್ ಆತ್ಮದ ಧ್ವನಿ, ಸ್ವತಂತ್ರ, ಗೌರವಪೂರ್ವಕ ಮತ್ತು ನಿರ್ಭಯ. ಹೇ ಪರಮಾತ್ಮನೇ, ನನಗೆ ಈ ಆಶೀರ್ವಾದ ನೀಡು. ನಾನು ಯಾವಾಗಲೂ ಧರ್ಮದ ಪರವಾಗಿ ನಿಲ್ಲಲು ಹಿಂಜರಿಯದಿರಲಿ. ನಾನು ಹೋರಾಡಲಿ ಕೇವಲ ಶಸ್ತ್ರಗಳಿಂದ ಅಲ್ಲ, ಆದರೆ ಜ್ಞಾನದಿಂದ. ನಾನು ವಂದನೆ ಸಲ್ಲಿಸಲಿ ಶಕ್ತಿಗೆ ಅಲ್ಲ, ಆದರೆ ಸತ್ಯಕ್ಕೆ. ನಾನು ಸೇವೆ ಮಾಡಲಿ ಕೇವಲ ನನ್ನ ಜನತೆಗೆ ಅಲ್ಲ, ಆದರೆ ಸಂಪೂರ್ಣ ಮಾನವತೆಗೆ. ಇದು ಕೇವಲ ಇತಿಹಾಸವಲ್ಲ, ಇದು ನಿನ್ನ ಕಥೆಯಾಗಿದೆ. ಇದು ಆಧ್ಯಾತ್ಮಿಕ ಧೈರ್ಯದ ಪರಂಪರೆ. ಮುಂದಿನ ಬಾರಿ ಭೇಟಿಯಾಗುವವರೆಗೆ ಸತ್ಯಕ್ಕಾಗಿ ನಿಲ್ಲಿ, ಪ್ರೀತಿಯೊಂದಿಗೆ ಸೇವೆ ಮಾಡಿ. ಈ ಸಂದೇಶ ನಿಮಗೆ ಸ್ಪಂದಿಸಿದ್ದರೆ ಈ ವಿಡಿಯೋವನ್ನು ಯಾರಿಗಾದರೂ ಹಂಚಿಕೊಳ್ಳಿ. ಅವರಿಗೆ ಇವತ್ತು ಈ ಸಂದೇಶ ಕೇಳಬೇಕಿತ್ತು ಎಂಬ ಭಾವನೆ ಇದ್ದರೆ ಕಾಮೆಂಟ್ ಮಾಡಿ. ಗುರು ಗೋಬಿಂದ್ ಸಿಂಗ್ ಜಿ ನಿಮಗೆ ಏನೆಂದು ಅರ್ಥವಾಯಿತು ಅಥವಾ ಅವರ ಸಂದೇಶ ನಿಮ್ಮ ಹೃದಯವನ್ನು ಹೇಗೆ ಸ್ಪರ್ಶಿಸಿದೆ ಎಂದು ಹಂಚಿಕೊಳ್ಳಿ. ಮತ್ತು ನೀವು ಇನ್ನಷ್ಟು ಇಂತಹವೇ ಆಳವಾದ, ಗೌರವಪೂರ್ವಕ, ಶಕ್ತಿಯುತ ಮತ್ತು ಆಧ್ಯಾತ್ಮಿಕ ಸತ್ಯದಿಂದ ತುಂಬಿರುವ ವಿಡಿಯೋಗಳನ್ನು ನೋಡಲು ಇಚ್ಛಿಸುತ್ತಿದ್ದರೆ ಈ ವಿಡಿಯೋಗೆ ಲೈಕ್ ನೀಡಿ. ಈ ಪವಿತ್ರ ಕಥನ ಶ್ರಮಕ್ಕೆ ಬೆಂಬಲವಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಖ್ ಇತಿಹಾಸ ಮತ್ತು ಮೌಲ್ಯಗಳನ್ನು ಬೆಳಗಿಸಲು ಬೆಲ್ ಐಕಾನ್ ಒತ್ತಿ. ಸತ್ಯ, ನಂಬಿಕೆ, ಧೈರ್ಯ ಮತ್ತು ದಿವ್ಯ ನ್ಯಾಯದ ಕಥೆಗಳನ್ನು ಕೇಳಲು. ವಾಹುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಕಥೆಯ.